ಏಷ್ಯಾ ರಾಷ್ಟ್ರಗಳಲ್ಲಿ ಚೀನಾದ ನಂತರ ಜಗತ್ತಿನ ಆರ್ಥಿಕ ವಲಯದಲ್ಲಿ ದೊಡ್ಡ ಭರವಸೆಯನ್ನು ಹುಟ್ಟಿಸುತ್ತಿರುವ ದೇಶ ಅಂದರೆ ಅದು ನಮ್ಮ ಭಾರತ. ಸ್ವದೇಶಿ ನಿರ್ಮಿತ ವಸ್ತುಗಳ ರಫ್ತಿನಿಂದ ಹಿಡಿದು ವಿದೇಶಿ ಹೂಡಿಕೆಯಲ್ಲಿಯೂ ಕೆಲವು ದಶಕಗಳಿಂದ ದೊಡ್ಡ ಸಾಧನೆ ಮಾಡ್ತಾ ಇದೆ. ಈಗ ಜಿಡಿಪಿಯಲ್ಲಿಯೂ ಕೂಡ ನಿರೀಕ್ಷೆ ಮೀರಿ ತಲುಪಿದೆ. ಭಾರತದ ಜಿಡಿಪಿ ತಲುಪಿದ ಮಟ್ಟ ಯಾವುದು, ಇದು ಮೂಡಿಸುತ್ತಿರುವ ಹೊಸ ಭರವಸೆಗಳು ಏನು, ನೋಡೋಣ ಬನ್ನಿ.
ನಿರೀಕ್ಷೆಗೂ ಮೀರಿ ಪ್ರಗತಿ ಕಂಡ ಭಾರತದ ಜಿಡಿಪಿ. ಅಂದಾಜಿಗಿಂತಲೂ ಹೆಚ್ಚು ವೃದ್ಧಿ ಕಂಡ ದೇಶದ ಜಿಡಿಪಿ. ಭಾರತ ವಿಶ್ವದ ಆರ್ಥಿಕತೆಯ ವಲಯದಲ್ಲಿ ಭವಿಷ್ಯದಲ್ಲಿ ದೊಡ್ಡ ಕೊಡುಗೆ ನೀಡುವ ನಿಟ್ಟಿನಲ್ಲಿ ಬೆಳೆಯುತ್ತಿದೆ. ಅದಕ್ಕೆ ನಿದರ್ಶನವಾಗಿ ಇತ್ತೀಚೆಗೆ ಜಪಾನ್ನನ್ನು ಹಿಂದಿಕ್ಕಿ ವಿಶ್ವದ ದೊಡ್ಡ ಆರ್ಥಿಕ ದೇಶಗಳಲ್ಲಿ ಭಾರತ ನಾಲ್ಕನೇ ಸ್ಥಾನಕ್ಕೆ ಏರಿದ್ದು, ಅದು ಕೂಡ ನಿರೀಕ್ಷೆಯಿಟ್ಟ ದಿನಕ್ಕಿಂತಲೂ ಮೊದಲೇ. ಈಗ ಭಾರತದ ಆರ್ಥಿಕ ವ್ಯವಸ್ಥೆಗೆ ಮತ್ತೊಂದು ಚೈತನ್ಯ ಮೂಡಿದೆ, ಅದು ಜಿಡಿಪಿ. ಈ ಬಾರಿ ನಿರೀಕ್ಷೆಗೂ ಮೀರಿ ಭಾರತ ಜಿಡಿಪಿ ಪ್ರಗತಿ ಕಂಡಿದೆ. ರಿಸರ್ವ್ ಮಾಡಿದ್ದ ಊಹೆಗಿಂತಲೂ ಹೆಚ್ಚು ಪ್ರಗತಿ ಕಂಡಿದೆ. GDP jump. Bharat 2024-2025ನೇ ಆರ್ಥಿಕ ವರ್ಷದ ನಾಲ್ಕನೇ ತ್ರೈಮಾಸಿಕದಲ್ಲಿ ಅಂದಾಜಿಗಿಂತಲೂ ಹೆಚ್ಚು ವೃದ್ಧಿ ಕಂಡಿದೆ. 7.4%ರಷ್ಟು ಜಿಡಿಪಿ ದರ ದಾಖಲಿಸಿರುವ ಭಾರತ ಭವಿಷ್ಯದಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಆರ್ಥಿಕ ಪ್ರಗತಿ ಸಾಧಿಸುವ ನಿರೀಕ್ಷೆ ಮೂಡಿಸಿದೆ. ಸರ್ಕಾರ ಈ ಹಿಂದೆ ಜಿಡಿಪಿ ವೃದ್ಧಿ ದರವನ್ನು 6.5%ರಷ್ಟು ನಿರೀಕ್ಷೆ ಮಾಡಿತ್ತು. ಸರ್ಕಾರ ಆರ್ಥಿಕ ತಜ್ಞರ ನಿರೀಕ್ಷೆಗೂ ಮೀರಿ ಈಗ ಜಿಡಿಪಿ ವೃದ್ಧಿಯಾಗಿದೆ. ಇತ್ತೀಚೆಗಷ್ಟೇ ವಿಶ್ವದಲ್ಲೇ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯ ರಾಷ್ಟ್ರವಾಗಿ ಭಾರತ ಗುರುತಿಸಿಕೊಂಡಿತ್ತು. ಈಗ ದಾಖಲಾಗಿರುವ ಜಿಡಿಪಿ ವೃದ್ಧಿ ದರ ಭಾರತದ ಆರ್ಥಿಕ ಪ್ರಗತಿಗೆ ಮತ್ತಷ್ಟು ಕೊಡುಗೆ ನೀಡಿದೆ. ಮೂರನೇ ತ್ರೈಮಾಸಿಕದಲ್ಲಿ 6.4%ರಷ್ಟು ಜಿಡಿಪಿ ದರ ದಾಖಲಾಗಿತ್ತು. ಈ ಬಾರಿ ಫಿನಿಕ್ಸ್ನಂತೆ ಮೇಲೆದ್ದಿದ್ದು ಹೊಸ ಭರವಸೆ ನೀಡಿದೆ. ಭಾರತದ ಜಿಡಿಪಿ ಏರಿಕೆಯಲ್ಲಿ ಖಾಸಗಿ ವಲಯಗಳ ಕೊಡುಗೆ ದೊಡ್ಡದಿದೆ. ಹೂಡಿಕೆಗಳು ದೊಡ್ಡ ಮಟ್ಟದಲ್ಲಿ ಏರಿಕೆಯಾಗಿದೆ. ಇದು ಮುಂದಿನ ದಿನ ಅಂದ್ರೆ ಆರನೇ ತ್ರೈಮಾಸಿಕದಲ್ಲಿ ಭಾರತದ ಜಿಡಿಪಿಯನ್ನು 9.4%ಕ್ಕೆ ತಲುಪಿಸಲಿದೆ ಎಂದು ಆರ್ಥಿಕ ತಜ್ಞರು ಹೇಳುತ್ತಿದ್ದಾರೆ. ಕೃಷಿ ಕ್ಷೇತ್ರ, ಉತ್ಪಾದನಾ ಕ್ಷೇತ್ರಗಳಲ್ಲಿಯೂ ಕೂಡ ಅದ್ಭುತ ಬೆಳವಣಿಗೆಯನ್ನು ಸಾಧಿಸುತ್ತಿರುವ ಭಾರತ ಮುಂದಿನ ದಿನಗಳಲ್ಲಿ ತನ್ನ ಜಿಡಿಪಿ ದರವನ್ನು ಇನ್ನೂ ಹೆಚ್ಚಿಸಿಕೊಳ್ಳುವ ನಿರೀಕ್ಷೆಯನ್ನ ಮೂಡಿಸಿದೆ. Dilip, digital head, Guarantee News.